ನರೇಂದ್ರ ಮೋದಿಯವರ ಮೂರನೇ ಬಾರಿಗೆ ಪ್ರಧಾನಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕಾರ ಸಂಭ್ರಮಾಚರಣೆಗೆ ಗೌರಿಬಿದನೂರು ಸಾಕ್ಷಿಯಾಗಿತ್ತು. ಹೌದು, ನರೇಂದ್ರ ಮೋದಿಯವರ ಪ್ರಮಾಣ ವಚನ ಹಾಗೂ ಡಾಕ್ಟರ್ ಕೆ ಸುಧಾಕರ್ ಅವರ ಗೆಲುವಿನ ಸಂಭ್ರಮಾಚರಣೆಯನ್ನು ಗೌರಿಬಿದನೂರಿನಲ್ಲಿ ಆಚರಿಸಲಾಯಿತು. ಗೌರಿಬಿದನೂರಿನ ಬಿಜೆಪಿ ವತಿಯಿಂದ ಬಾವಿಕಟ್ಟೆ ಮಾರಮ್ಮ ದೇವಾಲಯದ ಬಳಿ ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷದ ಕಾರ್ಯಕರ್ತರು ವಿಶೇಷ ಪೂಜೆ ಸಲ್ಲಿಸಿ, ಪಟಾಕಿ ಸಿಡಿಸಿ, ಸಿಹಿ ಹಂಚಿ ಸಂಭ್ರಮಿಸಿದರು. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಪ್ರಮಾಣ ವಚನ ಸ್ವೀಕಾರ ಮಾಡುತ್ತಿದ್ದಂತೆ ಮೋದಿಯವರ ಭಾವಚಿತ್ರಕ್ಕೆ ಹಾಲಿನ ಅಭಿಷೇಕ ಮಾಡಿ ಮಾರಮ್ಮ ದೇವಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸಿದರು ಹಾಗೂ ಕಾರ್ಯಕರ್ತರಿಂದ ಅನ್ನ ಸಂತರ್ಪಣೆ ಮಾಡಿದರು. ಈ ವೇಳೆ ಬಿಜೆಪಿ ಪಕ್ಷದ ಹಿರಿಯ ಮುಖಂಡರಾದ ಎನ್ಎಂ ರವಿನಾರಾಯಣ ರೆಡ್ಡಿ, ಡಾಕ್ಟರ್ ಶಶಿಧರ್, ನಗರ ಬಿಜೆಪಿ ಅಧ್ಯಕ್ಷರು ಮಾರ್ಕೆಟ್ ಮೋಹನ್, ಮೃತ್ಯುಂಜಯ, ಜಯಣ್ಣ, ವೇಣು ಮಾಧವ್, ರಘು ಮತ್ತು ವೆಂಕಟಾದ್ರಿ ಮಂಜು, ಮುದ್ದುಕೃಷ್ಣ, ಅನಿಲ್, ಮಣಿಕಂಠ ಸೇರಿದಂತೆ ಇನ್ನು ಹಲವು ಬಿಜೆಪಿ ಕಾರ್ಯಕರ್ತರು ಹಾಜರಿದ್ದರು. ವರದಿ ಹರೀಶ್, R news Kannada.
ಕಾರ್ಯಕರ್ತರು ಮತವನ್ನು ನೀಡಿ ಈ ದಿನ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿಗಳಾಗಿ ಪ್ರಮಾಣವಚನ ಸ್ವೀಕರಿಸ್ತಾರೆ. ನೀವು ಮತ ಕೊಟ್ಟಿರೋದಕ್ಕೆ ಒಂದು ಪ್ರಮಾಣವಚನ ಸ್ವೀಕರಿಸಿರುವಂತಹ ಹೆಮ್ಮೆಯನ್ನು ಹೇಳ್ತಾ ಇದ್ದೀನಿ. ಅದ್ರ ಜೊತೆಗೆ ನಮ್ಮ ತಾಲೂಕಲ್ಲಿ ಅತ್ಯಧಿಕ ಮತ ಕೊಟ್ಟು, ಬಿಜೆಪಿಗೆ ಮತ ಕೊಟ್ಟು ಸುಧಾಕರ್ ಒಂದು ಗೆಲುವು ಕಾರಣವಾದಂತ ನಮ್ಮೆಲ್ಲರನ್ನು ಕರೆದು ಒಂದು ಸಿಹಿ ಹಂಚುವ ಕಾರ್ಯಕ್ರಮ ಇತ್ತು. ನಾವೆಲ್ಲ ಇಲ್ಲಿ ಈ ಭಾಗದ ಜನತೆ ಎಲ್ಲ ದೇವರಿಗೆ ಪೂಜೆ ಮಾಡಿಸ್ತೀವಿ, ಸುಧಾಕರ್ ಅವ್ರ ಜೊತೆ ಮೋದಿಯವರು ಪ್ರಧಾನಮಂತ್ರಿ ಆದ ಪೂಜೆ ಮಾಡಿಸ್ತೀವಿ ಅಂತ ನಾವು ಮುಕ್ಕೊಂಡಿದ್ವಿ. ಅದಕ್ಕಾಗಿ ಇದನ್ನು ಮಾಡಿಸ್ತಾ ಇದ್ದೀವಿ. ಈಗ ಮಹಾಮಂಗಳಾರತಿ ಕೆಲವೇ ಕ್ಷಣದಲ್ಲಿ ಆಗುತ್ತೆ. ನಮ್ಮ ಬೆಂಗಳೂರು ನಾಯಕರೆಲ್ಲ ಇಲ್ಲಿ ಕ್ಷೀರಾಭಿಷೇಕ ಮಾಡ್ತೀವಿ ಮೋದಿಯವರ ಒಂದು ಭಾವಚಿತ್ರಕ್ಕೆ. ದಯವಿಟ್ಟು ಎಲ್ಲ ಆ ಕಡೆ ಬರ್ಬೇಕಂತ ನಾನು ವಿನಂತಿಸ್ತಾ ಇದ್ದೀವಿ.